ಏನ್ ಗೀತಾ, ಈ ಕಡೆ ಬಂದಿದಿ? ಆರಾಮದೇನ? ಯಾಕದು ಭಾಳ ದಿನ ಆತು ಈ ಕಡೆ ಬಂದಿ ಇರಲಿಲ್ಲ. ಇಷ್ಟು ದಿನ ಆದ್ಮೇಲೆ ಈ ಕಡೆ ಬಂದಿದಿ, ಏನ್ ಸಮಾಚಾರವಾ? ಈ ಅಕ್ಕ ನೆನಪು ಇವಾಗ ಬಂತೇನೆ ನನಗೆ? ಹೆಂಗದ ನಿನ್ನ ಗಂಡ, ಆರಾಮದಾನೇನ? ಮತ್ತೆ ನಿನ್ನ ಮಗಳು ಹೆಂಗದಾಳು? ಅವತ್ತು ಅವ್ನ ಗಂಜಿರೋದು ನೋಡ್ರೆ ಇನ್ನೊಮ್ಮೆ ನಿಮ್ಮ ಮನೆ ಕಾಲು ಹಿಡ್ದಂಗೆ ಆಗೈತಿವ ನನಗೆ. ಹ್ಞೂ, ಏನು ಮಾಡುದು, ಕಾಲು ಗಿಟ್ಲಿಟ್ರ ಕತ್ತರ್ಸನ ಅಂತ ಅಂದ್ಬಿಟ್ಟ. ಅದಕ್ಕೆ ಎಲ್ಲಿ ಬಿಡಂತೆ ಅಂಜಿ ನಾನು ಬರಾಕ ಹೋಗಿಲ್ಲವ. ಹ್ಞೂ, ನೀನು ಆರಾಮದಿಲ್ಲ, ಅಷ್ಟೇ ಸಾಕು ಬಿಡು. ಅಯ್ಯೋ ಶಿವನ, ಏನು ಮಾಡ್ದೆ ಅಕ್ಕ? ನನಗೆ ಹಿಂಗಾಗ್ತದಂತ ಗೊತ್ತಿದ್ದಿದ್ರೆ ನಾನು ಯಾಕೆ ನೀನು ಕರೆಸಿದ್ನಿ? ನನಗೆ ಗೊತ್ತಿರ್ಲಿಲ್ಲವ, ಅದಕ್ಕೆ ನಿನ್ನ ಕರೆಸಿ ತಪ್ಪು ಮಾಡೀನಿ. ಪಾಪ, ನನ್ನ ಗಂಡನ ಕಡೆಯಿಂದ ನಿನ್ನ ಬೈಸ್ ಕಳಿಸಿದಂಗಾತು. ಹ್ಞೂ, ಏನು ಮಾಡೋದು ಲಕ್ಷ್ಮಕ್ಕ, ನಂದು ತಪ್ಪಾದ, ನನ್ನ ಕ್ಷಮಿಸ್ಬಿಡು. ಹಾಂ, ಅಲ್ಲ, ನೀನು ಹೆಂಗದಿ, ಆರಾಮದಿಯೇನ? ನಾನು ನಿನ್ನ ನೋಡಿ ಹೋದ್ರಾತಂತೇಳಿ ಬಂದೀನಿ. ಯಾಕೋ ನನಗೆ ಮನ್ಸು ಸರಿ ಇಲ್ದಂಗೆ ಆಗೈತಿ, ಅದಕ್ಕೆ ನೀನು ನೋಡಿ ಹೋದ್ರಾತಂತೇಳಿ ಬನ್ನಿ ಲಕ್ಷ್ಮಕ್ಕ, ಬನ್ನಿ. ಯಾಕೆ ಗೀತವ, ಏನಾತು? ಇಷ್ಟನ ಆರಾಮಾಗಿದ್ದಲ್ಲ, ಮತ್ತೆ ಏನಾತು? ಏನಾರ ತ್ರಾಸ ಆಗತ್ತೇನ? ಏನಾತವ? ಮತ್ತೇನಾರ ನಿನ್ ಗಂಡ ಆಕೆ ಜೊತೆ ಹೋದೇನ? ಆ ಹೇಳ, ಯಾಕೆ ಸುಮ್ಮನೆ ನಿಂತಿ? ಬಾ ಈ ಕಡೆ ನೆರಳಿ ಕುಂತ್ಕೊಂಡು ಮಾತಾಡೋಣಂತ ಇಲ್ವಾ? ಏನು ಹೇಳಕ್ಕ ಲಕ್ಷ್ಮವ್ವಕ್ಕ, ನನ್ನ ಗಂಡ ಹಿಂಗೆ ಮಾಡ್ತಾನಂತ ನಾನು ತಿಳ್ಕೊಂಡಿರ್ಕಿಲ್ಲ. ಆದ್ರೆ ಅವನು ಮತ್ತೀಗ ಆಕಿನ ಹಿಂದಿಂದ ಹಿಂಬಾಲ್ಸ್ಕೊಂತ ಹೊಂಟಾನ ಇವ. ಆಕಿನ ಕೊಲ್ಲಕ್ ಹೋಗಿದಾನಂತ, ಆಕಿಗೆ ಚಾಕು ಚುಚ್ಚಾನಂತ, ಆಕಿನ ದವಾಖಾನೆಗೆ ಅದಾಳಂತ. ಇಷ್ಟೆಲ್ಲ ಮತ್ತೆ ತಾನ ಹೇಳಿದ ನನಗೆ. ನಾನು ಏನು ಮಾಡ್ಲಿವ, ನನ್ನ ಹಣೆ ಬರನ ಚೆನ್ನಾಗಿಲ್ಲ ಅಂತ ಅನ್ಸಾತಿ. ಇವನು ಜೈಲಿಗೆ ಹೋಗಿ ಕುಂದಿರ್ತಿರ್ಬೇಕು. ಇಲ್ಲ ಅಂದ್ರೆ ನಾನು ಆಕಿನ ಮದ್ವೆ ಆಗ್ತಾನಂತ ಹೇಳಕತ್ತ. ನನಗೆ ಒಂದು ಏನು ಮಾಡ್ಬೇಕಂತ ತಿಳಿವಲ್ತು ಲಕ್ಷ್ಮಕ್ಕ, ನನಗೆ ತಿಳಿವಲ್ತು. ನನ್ನ ಹಣೆ ಬರ ಎಂತಾದೈತಿ, ಆ ದೇವರು ನನಗೆ ಎಂತಾದ್ರ ಹಣೆ ಬರ ಬರೆದು ಬಿಟ್ಟನು ಅಂತ ಒಂದು ಗೊತ್ತಾಗವಲ್ತು ನನಗೆ. ನನ್ನ ಜೀವನದಾಗ ಯಾಕೆ ಹಿಂಗಾಗತೈತಿ, ನನಗೆ ಯಾಕೆ ಸೌತಿ ಬರುವಂಗೆ ಆಗತೈತಿ ಅಂತ ಒಂದು ತಿಳಿದಂಗೆ ಆಗೈತಿ ಕಮಲವಕ್ಕ, ತಿಳಿದಂಗೆ ಆಗೈತಿ. ಅಲ್ಲ, ನಾನೇನಂತ ತಪ್ಪು ಮಾಡೀನಿ? ನನಗೆ ಯಾಕೆ ಆ ದೇವರು ಹಿಂಗೆ ಶಿಕ್ಷೆ ಕೊಡಕತ್ತನು? ನನಗೆ ಅರ್ಥನ ಆಗವಲ್ದು. ಅಂತ ತಪ್ಪ ನಾನು ಏನು ಮಾಡೀನಿ? ನೀನೇ ಹೇಳು ಹೇಳು. Hi, hello friends, welcome to my YouTube channel. So ಎಲ್ಲರೂ ಹೆಂಗದಾರೆ? ಎಲ್ಲರೂ ಚಲೋ ಅದ್ರಿ ಅಂತ ಅನ್ಕೊಂಡಿನಿ. ನಮ್ಮ ಒಂದು ಹಳ್ಳಿ ರೈತನ ಬಡ ಜೀವನದ ಕತೆ ಯಾವ ರೀತಿ ಬರತ್ತೆ, ಹೆಂಗೆ ಬರತ್ತೆ ಅಂತ ಹೇಳಿ ಸಪೋರ್ಟ್ ಮಾಡಿರಿ. ಮತ್ತು ಕತೆ ಹೆಂಗೆ ಬರತ್ತೆ ಅಂತ ಒಂದು ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತು ಇನ್ನೊಂದು ಏನಂತಂತಂದ್ರೆ, ವಿಡಿಯೋ ಯಾರೆಲ್ಲ ನೋಡತ್ತಾರಲ್ಲ, ಪ್ಲೀಸ್ ಸಪೋರ್ಟ್ ಮಾಡಿ, ಹಂಗೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲೇ ಬೆಲ್ ಐಕನ್ ಇರ್ತೈತಿ, ಕ್ಲಿಕ್ ಮಾಡಿರಿ, ಆಲ್ ಅಂತ ಟೈಪ್ ಮಾಡಿರಿ. ನಾನೇನಾರ ವಿಡಿಯೋ ಬಿಟ್ಟರೆ ಫಸ್ಟ್ ನಿಮ್ಗೆ ಬರ್ತೈತಿ, ಸೊ ನೀವು ವಾಚ್ ಮಾಡ್ಬೋದು ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡಲ್ಲ ಅವ್ರಿಗೆಲ್ಲರಿಗೂ thank you so much ಅಂತ ಹೇಳ್ತಾ, ಬನ್ನಿ ಇವಾಗ ವಿಡಿಯೋನ ಕಂಟಿನ್ಯೂ ಸ್ಟಾರ್ಟ್ ಮಾಡೋಣ. ಹೌದು, ನಿನ್ನ ಗಂಡಿಗೆ ಹುಚ್ಚಿಗೆ ಚಿಡತೇನು? ಅಲ್ಲ, ಎಲ್ಲ ಬಿಟ್ಟ ನಿನಗೆ ಏನಾಗೈತಿ? ಕರ್ಪೂರ ಗೊಂಬಿ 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 ಇದ್ದಂಗದಿವ ಅಂತದ್ರಾಗ ಅದೊಳೆ ಪಡ್ಪೋಶ್ ಮಕ್ಳಿದೈತಿ, ಹೋಗಿ ಅಕ್ಕಿ ಬೆನ್ನತ್ತೇನು ಯಾಕರ್ಬೇಕು? ಅಲ್ಲ, ನಿನ್ನ ಕಡೆ ಇಲ್ಲದ್ದು ಅವನಿಗೇನೈತಿ? ಮತ್ತೆ ಇನ್ನೊಂದು, ಅವನು ಈ ಮಾತಂದ, ಅದು ಕರೆನಾ ಸುಳ್ಳು ಗೀತಾ? ಹೇಳುವ ನನಗೆ ಒಂದಿಟ, ನನಗೆ ಅದು ಅರ್ಥ ಆದಂಗಾಗೈತಿ. ಆಕೆ ನನ್ನ ಮಗಳ ಅಲ್ಲ, ನಾನು ಸಂಸಾರನ ಮಾಡಿಲಿಕ್ಕೆ ಜೊತೆ ಅಂತ ಕೆಲಸ, ಒಂದು ರಾತ್ರಿ ನಾನು ನಿನ್ನ ಜೊತೆ ಮಕ್ಕೊಂಡೇ ಇಲ್ಲ ಅಂತ ಕೆಲಸ ಅಂತಾನು, ಅದು ಕರೆ ಐತೇನ? ಅಂದ್ರೆ ನೀನು ಏನಾರ? ಅಯ್ಯೋ ಶಿವನ, ಏನಕ್ಕ ನೀನು ಅವನ ಮಾತು ಕೇಳಿ ನನ್ನ ಕೆಟ್ಟದಾಗಿ ಇದು ಮಾಡತ್ತಿದ್ದಿ. ಇಲ್ಲ ಅಕ್ಕ, ಇಲ್ಲ. ಅವತ್ತ ಅವನು ಕುಡ್ದು ಬಂದಿದ್ದ, ಅವಂಗ ದ್ಯಾಸ ಇರಲಿಲ್ಲ. ಆಕಿ ಏನು ಜಗಳಾಡಿದ್ಲೋ ಏನೋ ಗೊತ್ತಿಲ್ಲ, ಅದು ಅವಂಗ ದ್ಯಾಸ ಇರಲಿಲ್ಲ. ಅಷ್ಟ್ರಾಗ ನಾನು ರೆಡಿಯಾಗಿದ್ನಿ. ಅವಾಗ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ನಿ. ಅವನು ಅವಾಗ ನನಗೆ ರೆಡಿ ಆಗಿದ್ದಾಗ ಜಗಳದಾಗ ಮತ್ತೆ ನನಗೆ ಎಲ್ಲ ಆಗೈತಿ, ಎಲ್ಲ ಮಾಡಿದ್ರು ನಾನು ಮಾಡೇ ಇಲ್ಲ ಅಂತ ಹೇಳ್ತಾನೆ. ಅದೇನೋ ದವಾಖಾನೆ ಚೆಕ್ ಮಾಡ್ತಾರಲ್ಲ, ಅದನ್ನ ಚೆಕ್ ಮಾಡಿದ್ರೆ ಗೊತ್ತಾಕತ್ತಲ್ಲ ಆಕಿ ಅವನ ಮಗಳನ್ನು ಅಲ್ಲ ಅಂತೇಳಿ. ಅಲ್ಲಕ್ಕ ನಾನು ಅಂಥದ್ದೆಲ್ಲ ಮಾಡಕ ನಂಗೆ ತಲೆ ಕೆಟ್ಟತೇನು, ಕುಡಿದ್ ನಿಷೇಧಾಗ ಮಾಡಿ ಈಗ ನಾನು ಮಾಡಿಲ್ಲ, ಆಕೆ ನಾನು ಈ ಮಗಳ ಅಲ್ಲ ಅಂತಂತಾನ. ಆ ಹುಡುಗಿಗೆ ಒಂದೀಟು ಸೇರಂಗಿಲ್ಲ. ಅಲ್ಲ ಇವನು ಮಾಡ್ದ ಇವನಂಗ ನಾನು ಇನ್ನೊಬ್ಬ ನೋಡ್ಕೊಂತ ಹೋಗ್ಕನೇನು? ನನಗೇನು ಅಂತದ್ ಬಂದತಿ ಲಕ್ಷ್ಮಕ್ಕ, ನನಗೇನು ಅಂತದ್ ಬಂದತಿ? ಹಂಗಿದ್ದಿದ್ರೆ ಇವನ ಹಿಂದೆ ಯಾಕೆ ಇರ್ತಿದ್ನಿ, ಅವನ ಹಿಂದೆ ಓಡ್ ಹೋಗ್ಬಿಡ್ತಿದ್ನಿ. ಮಗಳಾಗೈತಿ, ಇವನ ಜೊತೆನ ಚಂದಾಗ ಜೀವನ ಮಾಡಿದ್ರಾತು, ಇವನ ಜೊತೆನೇ ಇದ್ರಾತು ಅಂತ ಹೇಳಿ ನಾನು ಇವನ ಕಡೆಯಿಂದ ಹೊಡೆಸ್ಕೊಂಡ ಬಡಿಸ್ಕೊಂಡ ಎಲ್ಲ ಅನಿಸ್ಕೊಂಡ ಇಲ್ಲೇ ಉಳ್ದಲ್ಲ. ಅದಕ್ಕೆ ನಂದ ತಪ್ಪೈತಿ, ನಂದ ತಪ್ಪೈತಿ. ಹೊಟ್ಟಿಲೆ ಇದ್ದಾಗ ಎಂಥ ಪರಿ ಕಷ್ಟ ಕೊಟ್ಟ ನಾವು, ಅಂಥ ಪರಿ ಕಷ್ಟ ಕೊಟ್ಟು ಹೊಡೆದು ಬಡದು ಮಾಡಿ ಕುದ್ಕಿ ಹಿಚ್ಕಿ ಎಲ್ಲ ಆಗಿ ಈಗ ನನಗೆ ಬ್ಯಾನ್ ಬಂದವಂತ ಗೊತ್ತಿದ್ರು ಅಷ್ಟು ಕಷ್ಟ ಕೊಟ್ಟ ನಾವು ನನಗೆ. ಅಂಥವನ್ನ ನಾನು ಇರ್ಲಿ ಅಂತ ಜೀವನ ಮಾಡಕತ್ರ ನನ್ನನ್ನು ಈಗ ಬೇರೆ ತೀರ ಬೇರೆ ಥರ ಹೊಲ್ಸಕತ್ತ ಬಿಟ್ಟಾನ. ನನಗೆ ಇದನ್ನ ಸಹಿಸ್ಕೊಳಕ್ಕಾಗತ್ತಿಲ್ಲ ಲಕ್ಷ್ಮಕ್ಕ, ಸಹಿಸ್ಕೊಳಕ್ಕಾಗತ್ತಿಲ್ಲ. ಎಲ್ಲರ ಮುಂದೆ ಹಂಗೆ ಹೇಳ್ಕೊಂತ ತಿರ್ಗಾಕತ್ತಾನೆ. ಅಯ್ಯೋ ಶಿವನ, ಅದಕ್ಕೆ ಆಗೈತಿ ಬಾಡ್ಕೋಗ. ಅಲ್ಲಿ ಯಾರ ಹೆಂಡತಿ ಬಗ್ಗೆ ಹಿಂಗೆಲ್ಲ ಹೇಳ್ತಾರೇನು? ಹೂವ ನಿನ್ನ ಗಂಡ ಭಾಳ ಇದಾನ ಬಿಡು, ನಾ ಅನ್ಕೊಂಡಟ ಇದಿಲ್ಲ ಅವನು. ಅಳಕ್ ಹೋಗ್ಬೇಡ, ಸುಮ್ಮನಿರುವ. ಎಷ್ಟು ಅಳ್ತಿದ್ದಿ ಗೀತಕ್ಕ, ಸುಮ್ಮನಿರು. ಹಿಂಗ ಕಣ್ಣೀರು ಹಾಕೊಂತ ಕುಂತ್ರ ಏನು ಆಗೋದು ಹೋಗುದು? ಹಾಂ, ಚಂದಾಗ ಊಟ ಮಾಡಿದೆ ಇಲ್ಲ ನೀನು? ನೋಡ್ರ ಊಟ ಮಾಡಿದಾಗ ಕಾಣಿಸಾತ. ಊಟ ತೊಗೊಂಬರ್ತಾನು, ಊಟ ಮಾಡ್ಬಾ, ಬಾ ಒಳಗೆ ಬಾ, ಅಲ್ಲೇ ಒಂದಿಟ ಹಾಕಿ ಕೊಡ್ತಾನ. ಹ್ಞೂ ಐತಿ, ಬಾ ಊಟ ಮಾಡ್ಬಾ, ಒಂದು ರೊಟ್ಟಿ ತಿನ್ ಬಾವಾ. ನೋಡಿ ಹೆಂಗಾಗಿದೆ ನೋಡುವನ, ಕಟ್ಟಿಗೆ ಆದಂಗೆ ಆಗಿದಿ, ಎಂತ ಚಂದಿದ್ದಿ, ಯಾಕಲೆ ಹಿಂಗೆ ಯಾಕದಿ? ಅಲ್ಲ ಚಿಂತೆ ಮಾಡೋದು ಬಿಡ್ಲಿ ನೀನು, ಚಿಂತೆ ಮಾಡೋದು ಬಿಡು. ಯಾಕೆ ಚಿಂತೆ ಮಾಡಿ ನೀನು ಇದನ್ನ ಮಾಡ್ತಿದ್ದಿ? ಅವನು ತಾನ ಸರಿ ಹೋಗ್ತಾನ. ನಾನು ಹೇಳದ್ನಲ್ಲ ಹಂಗೆ ಮಾಡ್ಲಿ ನೀನು, ಅವ್ನು ನೀನು ನೀನು ಅನ್ನೋಂಗೆ ಹಾಕನು, ನೀನು ಅದನ್ನ ಮಾಡವಲ್ಲಿ. ಅದಕ್ಕೆ ಅವನು ನೀನು ಅಂತಿಕ ಬರವಲ್ಲ, ಅದಕ್ಕೆ ಆಕೆ ಅಂತಿಕನ ಹೊಕ್ಕನಂತಾನ. ಆಕೇನ್ರ ಮೊದಲು ಹಂಗೆ ಮಾಡಿದಿರ್ಬೇಕು, ಅದಕ್ಕೆ ಅದು ಅವಂಗ ಹುಚ್ಚಿಡ್ದಂಗೆ ಆಗೈತಿ. ಆಕಿನ ಕೊಂದ್ರು ಸದಕ್ ನೋಡು, ಆಕಿನ ಚಾಕು ಚುಂಚಿದವ ಅವನ. ಈಗ ಆಕೆ ಬೇಕನ್ನವನ ಅಂದ್ರೆ ಅವನ ಅಂದ್ರೆ ಹೆಂಗಾರ ಇರಬೇಕು ಯೋಚನೆ ಮಾಡಿ ನೀನು. ಏ ಗೀತಾ, ಆಕಿ ಭಾಳ ಸುದ್ದುಳು ಸುಸ್ರಿಲ್ಲ ಆಕಿ. ಹ್ಞೂ ಅಂದಕರ ಖತರ್ನಾಕತಾಳಕಿ. ಏನು ಮಾಡ್ಲಿವ ಲಕ್ಷ್ಮಕ್ಕ, ನನ್ನ ಹಣೆ ಬರಾನ ಚೆನ್ನಾಗಿಲ್ಲ. ಈಗ ನೋಡ್ರಿ ಎಲ್ಲಾರ ಮುಂದೆ ನನ್ನ ಬಗ್ಗೆ ಹಿಂಗೆ ಹೇಳ್ಕೊಂತ ಬರಾಕತ್ತಾನ. ಅದು ನನ್ನ ಮಗಳೆಲ್ಲ ನಾನು ಹುಟ್ಟಿಲ್ಲ ಅಂತೇಳಿ. ಇವಂಗ್ ಹುಟ್ಟಿದ್ರ ಮಧ್ಯೆ ಯಾರಿಗೆ ಹುಟ್ಟಿರ್ತದ? ಅಲ್ಲ ಹೇಳಕ ನಾಚಿಕೆ ಬರಂಗಿಲ್ಲ ಏನು ಅವನಿಗೆ? ತಾನು ತಾನು ಕೆಟ್ಟ ಕೆಲಸ ಮಾಡೋದಲ್ದ ನನಗೂ ಕೆಟ್ಟ ಕೆಲಸ ಮಾಡತ್ತಿ ಅಂತೇಳಿ ಎಲ್ಲ ಊರ್ ಮಂದಿ ಮುಂದೆ ಹೇಳಾಕತ್ತಾನ. ಅಂದ್ರೆ ಅವಂಗ ನನ್ನ ಕಂಡ್ರನ ಇಷ್ಟ ಇಲ್ಲ, ಇಷ್ಟ ಇಲ್ಲ, ಅದಕ್ಕೆ ಹಿಂಗೆಲ್ಲ ಮಾಡಾಕತ್ತಾನ. ಅದಕ್ಕೆ ನಾನು ಹೇಳಿ ನಾವು ಮನ್ಸಿಟ್ನ್ಯಾಗ ನೋಡು, ನೀನು ಏನಾರ ಹಂಗೆ ಅನ್ನೋದಾದ್ರೆ ನಡಿ ಹೋಗುನು ದವಾಖಾನಿಗೆ ಹೋಗುನು, ಅಲ್ಲಿ ಚೆಕ್ ಮಾಡ್ಸುನು ಅಂತ ಹೇಳಿನಿ. ನಾನು ಯಾಕೆ ಮಾಡಿಸ್ಲಿಲ್ಲ, ನಾನು ಯಾಕೆ ಮಾಡಿಸ್ಲಿ? ನೀ ನನ್ನ ಜೊತೆ ಮಕ್ಕೊಂಡನೇ ಇಲ್ಲ, ಇಷ್ಟು ವರ್ಷ ಆಗಿತ್ತು, ನಾನು ಒಂದಿನ ಮುಟ್ಟಿದ್ನಿ ಅಂತದ್ರಾಗ ಈಗ ನೀನು ಮುಟ್ಟಾಕ ನನಗೆ ತಲೆ ಕೆಟ್ಟತನ. ನಾನು ಯಾಕೆ ಮಾಡಿಸ್ಕೊಲಿ? ನೀನು ಹೋಗಿ ಅವನ ಜೊತೆ ಮಕ್ಕೊಂಡು ನೋಡು, ಅವನ ಜೊತೆ ಹೋಗಿ ಮಾಡಿಸ್ಕೊ ಅಂತೇಳಿ ನಾನು ಹಿಂಗೆಲ್ಲ ಬೈತಾನೆ. ನಾನು ಎಷ್ಟಂತ ಬೈಸ್ಕೊಲ್ಲಿ, ನನಗೆ ಸಾಕಾಗೈತೆ ಲಕ್ಷ್ಮಕ್ಕ, ಸಾಕಾಗೈತಿ. ಎಲ್ಲಿ ಕೂಸನ್ ಕರ್ಕೊಂಡ ಹೊಳಿನ ಬಾವಿನ ನೋಡ್ಕೊಂಡ್ಬಿಡುವಂಗಾಗೈತೆ ನನಗೆ. ಅಲ್ಲ ಹುಚ್ಚಿ, ಏನು ಹುಚ್ಚರಂಗೆ ಮಾತಾಡ್ತಿದ್ದಿಲ್ಲ? ನಿನಗಂಟ ಹಂಗಂತಾನಂದ್ರ ನೀನು ಹಿಂಗೆ ಅನ್ನೋದು ತಪ್ಪಾಗ್ತೈತಿ. ಸುಮ್ಮನಿರು, ಸಾಯಿ ಮಾತೆಲ್ಲ ಯಾಕೆ ಮಾತಾಡ್ತಿದ್ದಿ? ಹೊಳಿನ ಬಾವಿನ ನೋಡ್ಕೋತಾಳ ಅಂತ ಏನು ಶಾನ ಏನು ಹುಚ್ಚಿದಿ ನೀನು? ಹಾ, ಏನು ಹುಚ್ಚ ಮೂಳ ತಂದ ಹಿಂಗೆ ಯಾರ ಸಾಯ್ತನ ಮಾಡ್ತಾನಂತಾರನ? ನಡಿ, ಉಣ್ಣಕ್ಕಿಕ್ತನು ಉಣ್ಣು ಅಂತಿ, ಬಾ ಒಳಗೆ ಬಾ, ಊಟ ಮಾಡ್ಬಾ.
ಬ್ಯಾಡಾಕ ನನಗೆ. ನನಗೆ ಹಸುವಿಲ್ಲ, ಉಣ್ಣಾಕ ಮನಸ್ಸು ಇಲ್ಲ. ಊಟ ಮಾಡಕ ಚಂದಾಗ ಮನಸ್ಸಿರ್ಬೇಕು. ಮನಸ್ಸಿದ್ರೆ ಅಲ್ಲ, ಹೊಟ್ಟೆ ಹಸಿದು ಊಟ ಹೋಗುದು. ನನಗೆ ಊಟ ಬೇಡ, ಏನು ಬೇಡ, ಜೀವನನ ಬೇಡ ಅಂತ ಅನಿಸ್ಬಿಟ್ಟೈತೆ ನನಗೆ. ಏ ಶಾನಕಿನ, ಬಾ, ಒಂದು ರೊಟ್ಟಿ ಹೆಚ್ಕೊಡ್ತಾನ ತಿನ್ನಂತೆ. ಇಲ್ಲ ಅಂದ್ರೆ ಇಲ್ಲೇ ತೊಗೊಂಬರ್ತಾನೆ ತಡಿ. ನೀನು ಒಳಗೆ ಬರಾಕಿಲ್ಲ ಅಂತಿ, ಇಲ್ಲೇ ತೊಗೊಂಬರ್ತಾನು ಒಂದು ತಿನ್ನುವಂತೆ. ಹ್ಞೂ, ಸುಮ್ಮನೆ ಕುಂದ್ರು. ಊಟ ಬೇಡ ಅಂತ ಏನು ಬೇಡ ಅಂತ ಮನ ಶುಂಠಿ ಹಂಗಾಗಿದ್ದಾಳ. ಹ್ಞೂ, ಬಂದ್ ತಡಿ. ಇನ್ನು ಯಾರ ಮುಂದೆ ಹೇಳ್ಬೇಕು ಅಂತ ಗೊತ್ತಾಗದೆ ಬಂದ ಲಕ್ಷ್ಮಿ ಒಕ್ಕರ ಮುಂದೆ ಹೇಳಾಕತ್ತಾನ. ಯಾಕಂದ್ರೆ ಈಕಿ ಯಾರ್ದು ಮುಂದೆ ಹೇಳಲ್ಲ ಅಂತ ಈಕಿ ಮುಂದೆ ಹೇಳಾಕತ್ತಾನ. ಆದ್ರೆ ಏನು ಮಾಡೋದು? ನನ್ನ ಗಂಡ ಸರಿ ಹೋಗಿದ್ರೆ ನಾನು ಯಾಕೆ ಹಿಂಗೆ ಇರ್ತಿದ್ನಿ? ನನ್ನ ಗಂಡ ನನ್ನಂತಾನು ಅಲ್ಲಲ್ಲವ. ಏನಪ್ಪ ಮಾಡಲಿ ನಾನು? ದೇವ್ರಿಗೆ ಹೋದ್ನಿ, ಅವನ ಹುಡ್ಕೊಂಡು ಹೋದ್ನಿ. ಈಗ ಇನ್ನೇನು ಮಾಡಲಿ ನಾನು? ಇನ್ನೇನು ಮಾಡಲಿ? ಇನ್ನ ಲಕ್ಷ್ಮಕ್ಕ ಹೇಳಿದಂಗೆ ಮಾಡಿಬಿಡ್ಲೇನ? ಮಾಡಿಬಿಡ್ತಾನೆ, ಹಂಗೆ ಮಾಡಿಬಿಡ್ತಾನೆ ನಾನು. ನಾನು ಇನ್ನ ಬಿಡಂಗಿಲ್ಲ. ಯಾಕಂತಂದ್ರೆ ನನ್ನ ಗಂಡ ನನ್ನಂತೆ ಬರ್ಬೇಕು ಅಂದ್ರೆ ನಾನು ಅವಂಗ ಮಾಟ ಮಂತ್ರ ಮಾಡಿಸ್ಲೇಬೇಕು. ಎಲ್ಲಿ ಮಾಡ್ತಾರೋ ಕೇಳಿ ಲಕ್ಷ್ಮಕ್ಕ ಅನ್ಸತಿ ಹೋಗಿ ನಾನು ಮಾಡಿಸ್ಕೊಂಡ ಬರ್ತಾನೆ, ನಿಮ್ಗೆ ಮಾಡಿಸ್ಕೊಂಡ ಬರ್ತಾನೆ. ಸಾಕಾಗಿ ಹೋಗೈತಿ ನನಗೆ, ಸಾಕಾಗಿ ಹೋಗೈತಿ. ತಗೋವಾ ಗೀತವಾ, ಉಡ್ನು ಅನ್ನ ಸಾರ ಇಕ್ಕೊಂಬಂದನು, ಊಟ ಮಾಡು ತಗೋ. ನನಗೆ ಬ್ಯಾಡ ಅಂದ್ರು ನೀನು ಕೇಳುವಲ್ಲಿ ಲಕ್ಷ್ಮಕ್ಕ. ಸರಿ ಆತು ಅಂತನಂತ.
ಈಕಿ ನಾವು ಎಲ್ಲಿ ಹೋಗ್ಯಾಳಿಕೆ? ಈಕಿ ಚಾಡ ಚೊಂಚಾಕ ಯಾರ್ದೋ ಮನೆಗೆ ಹೋಗಿದಾಳ. ಹಾ, ಈಕಿ ನಾ ಹೊರಗೆ ಬಿಡಬಾರ್ದು ನಾನು. ಈಕಿ ಹೊರಗೆ ಬಿಟ್ರೆ ನನಗೆ ಏನ್ರ ಮಾಡಿಸ್ ತಂದು ಬಿಡುವಂಗದಾಳ, ಇಲ್ಲ ನನ್ನ ಕೊಲ್ಲು ಹಂಗದಾಳ ಈಕಿ. ಈಕಿಗೆ ಒಂದು ಗತಿ ಕಾಣಿಸ್ಬೇಕು ನಾನು. ನಾಯಿ ಹಂಗ ಈಕಿ ನಮ್ಮ ಮನ್ಯಾಗ ಕೂಡ ಹಾಕ್ಬೇಕು ನಾನು. ಹಾ, ಭಿಕ್ಷೆ ಭಿಕ್ಷೆ ಬಿಡ್ಬೇಕು ಈಕಿ. ಉಪವಾಸ ಸಾಯ್ಲಿಕಿನ ಕಿನಗ ನಾವು. ಏ ಮುಳ, ಯಾಕಡೆ ನಿನಗೆ ಮನ್ಯಾಗ ನಾನು ಅಕ್ಕಿ ಗಿಕ್ಕಿ ರೇಷನ್ ಗಿಷನ್ ತಂದಿಟ್ಟಿಲ್ಲ? ಇಲ್ಲಿ ಬಂದು ತಿನ್ನತ್ತಿದ್ದಿ ಯಾಕೆ? ಮನ್ಯಾಗ ಮಾಡಕ್ಕೆ ಅಡ್ಗೆ ಮಾಡಕ್ ಆಗುದಿಲ್ಲ ನಿನಗ? ಏನ್ ದಾಡಿ ಆಗೈತೆ ನಿನಗ? ರೋಗ ಬಂದತನ? ಅಡ್ಗೆ ಮಾಡಿ ತಿನ್ನೋದು ಬಿಟ್ಟ ಮಂದಿ ಮನೆಗೆ ಬಂದು ಭಿಕ್ಷೆ ಮಾಡಕತ್ತಿದ್ದಿಲ್ಲ ಭಿಕ್ಷೆ.
ಅಯ್ಯೋ ಇಲ್ರಿ, ನಾನು ಬ್ಯಾಡನ್ನಿ, ಆದ್ರ ಅಕ್ಕ ಕೇಳಿಲ್ಲ. ಉಣ್ಣ ಉಣ್ಣ ಅಂತೇಳಿ ತಗೊಂಬಂದ ಕೊಟ್ಲು. ಅಕ್ಕ ಹಿಡ್ಕೊಂಡು ಕುಂತೀನ್ರಿ. ಇನ್ನ ನಾನು ನೋಡ್ರಿ, ಬೇಕಿದ್ರೆ ಒಂದು ತುತ್ತು ಬಾಯಾಗ ಹಾಕಿಲ್ಲ. ಅಲ್ಲ ಪರಮೇಶ, ಉಣ್ಲಿ ಬಿಡು, ನೀನು ಹಾಕೊಡ್ತಾನು, ನೀನು ಊಟ ಮಾಡ್ಬಾ. ಈಗ ಬಂದಿದಿ, ಕಾಲಿಗೆ ತೊಳ್ಕೊಂಡು ಬಾ, ನೀರು ಕೊಡ್ತಾನು, ನೀರು ಕುಡ್ದು ಊಟ ಮಾಡಿ ಹೋಗು ಅಂತ್ರೆ. ಹ್ಞೂ, ಎಲ್ಲಿ ಹೋಗಿದ್ದಪ್ಪ? ಪತ್ತೇನೇ ಇಲ್ಲ, ಈಗ ಬಂದಿದಿ. ಆರಾಮದಿಯೇನ?
ಹಾ, ಆರಾಮದನ್ರಿ. ಅಲ್ಲ, ನಿನಗೇನ್ ತಾಡಿ ಮನ್ಯಾಗ ಅಡಿಗೆ ಮಾಡ್ಕೊಂಡ್ ತಿನ್ನಾಕ? ಹಾ, ಹುಚ್ಚು ಮಾಡೋ ತಂದ ಕಾಸ ಮಂದಿ ಮನಿ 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 ಹರಿಗಾಡ್ತಿದ್ದಿ. ಹಾ, ನಿನಗೇನ್ ಹೇಳಿ ನಮ್ಮ ನಾ ಬರೋರಾಗ ಅಡ್ಗೆ ಮಾಡಂತ ಹೇಳಿದ್ನಿಲ್ಲೋ? ಅಡ್ಗೆ ಮಾಡಿಲ್ಲ, ಮೈಗೆ ಹೋಗಿ ನೋಡ್ತಾನ, ಬೋಗರಿಗಳೆಲ್ಲ ಕಾಲೇನ ಅದಾವ. ಹಂಗ ಬಿಟ್ಟು ಕಾಸ ಇಲ್ಲಿ ಬಂದು ಕುಂತ ದನ ತಿಂದಂಗೆ ತಿನ್ನಾಕ ನೋಡತ್ತಿದ್ದಿ ನಿನ್ನ ನಾವು ನೀನು. ಹಿಂಗೆ ಹೇಳಿದ್ರೆ ಕೇಳೋದಿಲ್ಲ ತಡಿ, ನೀನು ಮಾಡ್ತಾನೆ ನಾವು ನನ್ನ.
ಅಯ್ಯೋ ರೀ, ಅದು ಅನ್ನ ಐತಿ, ಅದನ್ನ ಕಾಲಲ್ಲೇ ಒದ್ದು ಬಿಟ್ರಲ್ರಿ. ಯಾಕ್ರಿ ಈ ರೀತಿ ಮಾಡಿದ್ರಿ? ಯಾಕೆ ಈ ರೀತಿ ಮಾಡಿದ್ರಿ? ಬ್ಯಾಡ ಅಂದಿದ್ರ ತಾಟ್ನ ನಾನು ಇಟ್ಟು ಬರ್ತಿದ್ನಿ, ಆದ್ರ ಉಣ್ಣು ಎಡಿನ ಕಾಲಿಂದ ಒದ್ರಿ. ಇದು ಒಳ್ಳೇದಲ್ರಿ, ಒಳ್ಳೇದಲ್ಲ.
ಒಳ್ಳೇದು ಕೆಟ್ಟದು ನೀನು ಹೇಳ್ತೀನಿ, ನಾವು ನಿನ್ನ ಹಿಡಿ ನಿನಗೊಂದು ಕೊಡ್ತಾನೆ ನಿನಗೆ.
ಅಯ್ಯೋ ಯವ್ವ, ಅಯ್ಯೋ ಅಮ್ಮ, ಬ್ಯಾಡ್ರಿ, ಬಿಟ್ಬಿಡ್ರಿ ನನ್ನ. ತಪ್ಪಾತ, ಇನ್ನು ಸೈ ನೀವು ಹೇಳ್ದ ಕೇಳ್ದ ಎಲ್ಲೂ ಹೋಗಂಗಿಲ್ಲ, ನನಗೆ ಬಿಟ್ಬಿಡ್ರಿ. ಯಪ್ಪ ರಮೇಶ, ಬಿಟ್ಬಿಡಪ್ಪ, ನಂದ ತಪ್ಪಾತ. ಪಾಪ ಹುಡುಗಿ ಬೇಡ ಬೇಡ ಅಂತ ನಾನು ಕೊಡಬಾರ್ದಾಗಿತ್ತು. ಬಿಡಪ್ಪ ಆಕಿನ, ಏನು ಮಾಡಬೇಡ, ನಿನ್ನ ಕೈ ಮುಗಿತಾನ ಬಿಡಪ್ಪ. ಕರ್ಕೊಂಡು ಹೋಗು. ಆದ್ರೆ ಹಿಂಗೆಲ್ಲ ಹೊಡಿಬೇಡ ಓಣಿಯಾಗ, ಮಂದಿ ಏನಂತಾರೋ. ಕರ್ಕೊಂಡು ಹೋಗ್ಪಾಕಿನ, ಕರ್ಕೊಂಡು ಹೋಗ್ಬೇಕಾರ.